ಕಾಲದಲ್ಲಿ ನಾರದರು ಭೂಲೋಕವನ್ನು ಸಂಚರಿಸುತ್ತಿರಲು ಶ್ರೀರಾಮಚಂದ್ರನ ಭಕ್ತನಾದ ಹನುಮಂತನು ಸೇತು ಬಂಧನ ಕಟ್ಟುವುದರ ಸಲುವಾಗಿ ದೊಡ್ಡ ದೊಡ್ಡ ಬಂಡೆಗಳನ್ನು ಹೊತ್ತುಕೊಂಡು ಸೇತು ಬಂಧನ ಸ್ಥಳಕ್ಕೆ ಒಯ್ಯುತ್ತಿದ್ದನು.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಕಡಿ ಶ್ರಾವಣ ಸೋಮವಾರದ ನಿಮಿತ್ತವಾಗಿ ಒಂದೊಂದು ಕುಟುಂಬದಾಗ ಅನೇಕ ದೇವ್ರುಗಳು ಅಭಿಷೇಕ ಮಾಡಿಸ್ಬೇಕಂತ ಪೂರ್ವಜರ ಕಾಲದಿಂದನೂ ಬಂದಿರ್ತಾವೆ. ಈ ಒಂದು ಕೆಲವೊಂದು ಕುಟುಂಬದಾಗ ಆ ಒಂದು ವಿಧಿ ವಿಧಾನ ಮಾಡಿದಾಗನ ಅವ್ರಿಗೆ ಮುಕ್ತಿ ಸಿಗ್ತೈತಂತೂ ಹೇಳ್ತಿರ್ತಾರೆ. ಇವತ್ತು ಕೆಲವೊಂದು ಕುಟುಂಬದಾಗ, ಎಲ್ಲ ಸಮಾಜದಾಗ, ಇವತ್ತು ಎಲ್ಲ ಧರ್ಮದಾಗ, ಇವತ್ತು ದೇಶದಾಗಿರುವಂಥ ಭಾಳಷ್ಟು ಸಮಾಜಗಳ್ದು ಆ ಪದ್ಧತಿ ಮಾಡಿದಾಗನ ಆಗ್ತೈತೆ ಅಂತ ಹೇಳ್ತಿರ್ತಾರೆ. ಇವತ್ತು ಈ ನಮ್ಮ ವೀರಭದ್ರ ದೇವರ, ಯಡೂರು ವೀರಭದ್ರ ಆಗಲಿ, ಶ್ರೀಶೈಲ ಮಲ್ಲಿಕಾರ್ಜುನ ಆಗಲಿ, ಗೊಡಚಿ ವೀರಭದ್ರ ಆಗಲಿ, ಅವರ ವೀರಭದ್ರನ ಭಕ್ತರ ಅನೇಕ ಆ ಕುಟುಂಬಗಳ ಈ ಒಂದು ಶ್ರಾವಣದಾಗಾತು ಜಾತ್ರೆ, ಯಾವುದೇ ಒಂದು ಕಾರ್ಯಕ್ರಮ ಮನ್ಯಾಗ ಮುಂಜ್ವಿ ಮದ್ವೆ ಏನೇ ಮಾಡಬೇಕಾದ್ರೂ ಆ ದೇವರಿಗೆ ಹರಕೆ ಹೊತ್ತು ತೀರಿಸನ ಮಾಡ್ತಿರ್ತಾರೆ. ಇವತ್ತು ಒಂದು ನಮ್ಮ ಸುತ್ತಗಟ್ಟಿ ಬಸವೇಶ್ವರ ಮಣಿ ದೇವರ ಒಂದು ಅಭಿಷೇಕ ತೀರಿಸೋ ಸಲುವಾಗಿ ಹೋದಾಗ ಪರ್ವಂತ್ರ ಅಂದ್ರೆ ವೀರಭದ್ರನ ಒಂದು ಪರ್ವತ್ರ ಯಾವ್ಯಾವ ದೇವಾನ ದೇವತೆಗಳು ಹೆಂಗೆ ಹುಟ್ಟಿದ್ರು ಅಂಥೇಳಿ ಆ ಒಂದು ಕಡೆ ಕಡೆ ರುದ್ರ ರುದ್ರ ಅಂಥೇಳಿ ಒಟ್ಟಾರೆ ಈ ದೇವಾನ ದೇವತೆಗಳದ್ದೆಲ್ಲ ಅವ್ರು ತಿಳಿಸಿ ಹೇಳ್ತಿರ್ತಾರೆ. ಅದನ್ನು ನಿಮ್ಮ ಮುಂದೆ ಇಡತ್ತೇನೆ ಮುಂದಿನ ನಿರ್ಮಾಣದಾಗ. ಇವತ್ತು ನಾ ಸ್ವತಃ ಕಂಡದ್ನ ನಿಮ್ಮ ಮುಂದೆ ಇಡತ್ತೇನೆ ಇದನ್ನು ವಿಡಿಯೋದಾಗ. ಆದರೆ ಮುಂದಿನ ನಿರ್ಮಾಣದಾಗ ನಾವು ಹಿಂಗಿತ್ತು ಅಂತ ಮುಂದಿನ ಒಂದು ಯುವಕರಾದನ್ನ ತಿಳ್ಕೊಬಾರ್ದು. ಅದಕ್ಕಾಗಿ ಇಡಾತೇನು. ಪರ್ವಂತರ ಹೇಳಿದ್ನ ಕೇಳಿದ್ರೆ ಭಾಳ ಖುಷಿ ಅನಿಸ್ತೈತೆ. ಅವರ ಸಾಂದರ್ಭಿಕವಾಗಿ ಯಾವ್ಯಾವ ದೇವಾನು ದೇವತೆಗಳು ಹೆಂಗೆ ಏನಾದರು ಅವರ ಒಂದು ಚರಿತ್ರೆಯನ್ನು ಭಾಳ ಚಂದ ಹೇಳಿದಾರು, ಕೇಳ್ರಿ. ನಮಸ್ಕಾರ ನಮಸ್ಕಾರ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿರಿ, Garddi Gammath ಪೇಜ್ ಫಾಲೋ ಆಗಿರಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಕಾಲದಲ್ಲಿ ನಾರದರು ಭೂಲೋಕವನ್ನು ಸಂಚರಿಸುತ್ತಿರಲು ಶ್ರೀರಾಮಚಂದ್ರನ ಭಕ್ತನಾದ ಹನುಮಂತನು ಸೇತು ಬಂಧನ ಕಟ್ಟುವುದರ ಸಲುವಾಗಿ ದೊಡ್ಡ ದೊಡ್ಡ ಬಂಡೆಗಳನ್ನು ಹೊತ್ತುಕೊಂಡು ಸೇತು ಬಂಧನ ಸ್ಥಳಕ್ಕೆ ಒಯ್ಯುತ್ತಿದ್ದನು. ಅದನ್ನು ಕಂಡು ನಾರದರು ನೇರವಾಗಿ
ಆರಾಮ್ರಿ.
ಶ್ರೀ ಪ್ರಭು, ಇದುವರೆಗೆ ನೀನು ದೇವ ಮಾನವರನ್ನೊಳಗೊಂಡು ಎಲ್ಲರನ್ನು ಕಾಡಿರುವೆ ಮತ್ತು ಪೀಡಿಸಿರುವೆ. ಅಂದ ಮೇಲೆ ಶ್ರೀರಾಮಚಂದ್ರನ ಭಕ್ತನಾದ ಹನುಮಂತನ ಕಾರಣವೆಂದು ಕೇಳಿದರು. ಹೌದು ಮುನಿವರ್ಯರೇ, ನಾನು ಆತನನ್ನು ಕಾಣಿಲ್ಲ. ನಾನು ಈಗಿಂದ ಈಗಲೇ ಭೂಲೋಕಕ್ಕೆ ಹೋಗಿ ಆತನನ್ನು ಬಹಳ ಪರಿಯಿಂದ ಕಾಡಿ ಪೀಡಿಸಿ ಬರುವೆನೆಂದು ಶರವೇಗದಲ್ಲಿ ಧರೆಗೆ ಬಂದನಪ್ಪ ಅಂತ. ಆಹಾಹಾಹಾ, ಹೊಂದ. ಆಹಾಹಾಹಾ ಅಂತಂದ. ಶನಿದೇವನು ನೇರವಾಗಿ ಹನುಮಂತನ ತಲೆಗೆ ಬಂದವು. ಎಲ್ಲ ವಾಯುಕುಮಾರನೇ, ನಾನು ಬಂದದ್ದು ನಿನಗೆ ಕಾಣಿಸುವುದಿಲ್ಲವೇ? ಮತ್ತು ನನಗೆ ಆದರಾದಿತ್ಯ ಮಾಡದೆ ಸುಮ್ಮನೆ ನಿಂತುಕೊಂಡಿರುವೆಲ್ಲ ಅಂತ ಹೇಳಿದರು. ಹೌದು ಮುನಿವರೇ, ತಮ್ಮನ್ನು ಕೂರಿಸಲಿಕ್ಕೆ ತಕ್ಕ ಸ್ಥಳವಿಲ್ಲ. ಅಂದ ಮೇಲೆ ನಾನು ನಿಮಗೆ ಆದರ ಸತ್ಕಾರ ಹೇಗೆ ಮಾಡಲಿ? ಆಹಾಹಾಹಾಹಾ, ವೀರ. ಯೋ ಹನುಮಂತನೇ, ನೀನು ನನಗೆ ಆದರ ಸತ್ಕಾರ ಮಾಡುವವರಿಗೆ ಮಾತ್ರ ನಿನ್ನನ್ನು ಬಿಡುವುದೆಂದು ಹಠ ಹಿಡಿದರು. ಆಹಾಹಾಹಾಹಾ, ಎಲ್ಲೋ ಶನಿಪ್ರಭು, ತಮ್ಮನ್ನು ಕೂಡಿಸಲಿಕ್ಕೆ ತಕ್ಕ ಸ್ಥಳವಿಲ್ಲ, ಹಾಸನಕ್ಕೆ ಹಾಸನಿಕೆ ಇಲ್ಲ, ಬೀಸಲಿಕ್ಕೆ ಬೀಸಣಿಕೆ ಇಲ್ಲ. ಅಂದ ಮೇಲೆ ನಾನು ನಿಮಗೆ ಆದರ ಸತ್ಕಾರ ಹೇಗೆ ಮಾಡಲೆಂದು. ಆಹಾಹಾಹಾಹಾ, ಎಲ್ಲ ಹನುಮಂತನೇ, ನನಗೆ ನಿನ್ನ ಹೆಚ್ಚಿನ ಮಾತುಗಳು ಬೇಕಾಗಿಲ್ಲ. ನನಗೆ ಆದರ ಸತ್ಕಾರ ಮಾಡುವವರಿಗೆ ಮಾತ್ರ ನಿನ್ನನ್ನು ಬಿಡುವುದರಿಂದ ಹಠ ಹಿಡಿದರು. ಆವಾಗ ಹನುಮಂತನು ಮನಸ್ಸಿನಲ್ಲಿ ಅಂದುಕೊಂಡು ಈ ಶನಿದೇವನಿಗೆ ತಕ್ಕ ಪಾಠವನ್ನು ಕಲಿಸಬೇಕೆಂದು ಮನಸ್ಸಿನಲ್ಲಿ ಅಂದುಕೊಂಡು ಎಲ್ಲ ಶನಿಪ್ರಭು, ನನ್ನ ಎರಡೂ ಪಾದಗಳ ಮೇಲೆ ಬಂಡೆಗಲ್ಲು ಇರುತ್ತವೆ, ಎರಡೂ ಭುಜಗಳ ಮೇಲೆ ಬಂಡೆಗಲ್ಲು ಇರುತ್ತವೆ, ತಲೆಯ ಮೇಲೆ ಮಾತ್ರ ಏನೂ ಇರುವುದಿಲ್ಲ. ನೀನು ನನ್ನ ತಲೆ ಮೇಲೆ ಹತ್ತಿ ಕುಳಿತುಕೊಳ್ಳು. ಸೇತು ಬಂಧನ ಸ್ಥಳ ಬಂದ ಮೇಲೆ ನಾನು ನಿನಗೆ ಆದರ ಸತ್ಕಾರ ಮಾಡ್ತೇನೆ ಎಂದು ಹೇಳಿದರು. ಆಹಾ, ಚಂದ್ರ. ದಶ ದಿಕ್ಕುಗಳಿಗೆ ಮಾವುಗಳು ಮಾವು, ಆಕಾಶವೇ ಶರೀರ, ತರುಗಳೇ ತನು, ಸುಣ್ಣ ಕರುತ್ತಳವೇ ಲಿಂಗ. ಆಹಾಹಾಹಾ. ನಕ್ಷತ್ರವೇ ನಿದ್ದೆ ವಿದ್ಯೆ, ಮೇಘಗಳ ಬೆಳದಿಂಗಳೇ ವೀರು, ಪರ್ವತಗಳು ರುದ್ರಾಕ್ಷಿ, ಪಂಚ ಬ್ರಹ್ಮಗಳೇ ರುದ್ರಾಕ್ಷಿ. ಆಹಾಹಾಹಾಹಾ. ಪದ್ಮಗಳು ಜಪಮಾಲೆ, ಬೇರುವಿದನ್ನ ಸಮುದ್ರವೇ ಕಮಂಡಲ. ಆಹಾಹಾಹಾಹಾ. ವಿಷವಸ್ತ ಶ್ರೀ ಕೃಷ್ಣ ಜಗವೇಕಾಂತ ಅನಂತವೇ ಕೃಷ್ಣ ಶ್ರೀ ಗುರುವಂತವಂತೆ ಛತ್ರ. ಆಹಾಹಾಹಾಹಾ.
ಸತ್ತರು ವೇಗ ವೇಗಮನ ಮಿಂಚು ಅಂಗನತಿ ಸಿಡಿಲಟ್ಟು. ಆಹಾಹಾ ಸರ್ಗುಂದ. ಆಹಾಹಾ ಅಂದ್ಕೊಂಡ. ಪೃಥ್ವಿಯು ಶಿವನ ಶಿವರಾತ್ರಿ ಆರಾಧನೆ. ಶಿವ ಜ್ಞಾನವೇ ಶಿಲ, ಜ್ಞಾನವೇ ಭಕ್ತಿ. ಇಂಥ ಚೈತನ್ಯ ಜಗತ್ತಿಗೆ ನಾನು ನಮೋ ನಮಃ ಎಂದು. ಪಾತಾಳ ಕೆಳಗಿರುವುದು ಲಿಂಗ, ಸ್ವರ್ಗದ ಮೇಲಿರುವುದು ಲಿಂಗ. ಬ್ರಹ್ಮ, ವಿಷ್ಣು, ಇಂದ್ರ, ಚಂದ್ರ, 33 ಕೋಟಿ ದೇವಗಣಾದಿಗಳಿಗೆ ಆದಿಯಾದಂಥ ಲಿಂಗ. ಆಹಾಹಾಹಾಹಾ. ಅದು ಹೇಗೆಂದರೆ ಶಿಲಾಲಿಂಗ, ಕಟ್ಟಿಗೆ ಲಿಂಗ, ತಾಮ್ರದ ಲಿಂಗ, ಬಂಗಾರದ ಲಿಂಗ, ಬೆಳ್ಳಿಯ ಲಿಂಗ, ಕಬ್ಬಿಣದ ಲಿಂಗವೆಂದು ಭಂಗಿಯಿಂದ ಕೂಡಿದ ಮಂದಮತಿ ಮಾನವರೇ ನೀವು ಕೇಳಿ. ಆಹಾಹಾಹಾಹಾ. ಲಿಂಗವು ಹೇಗಿರುವುದೆಂದರೆ ಮಳೆಗೆ ತೊಯದೆ, ಬಿಸಿಲಿಗೆ ಕಾಣದೆ, ಬೆಂಕಿಗೆ ಸುಡದೆ, ಗಾಳಿಗೆ ಹಾರದೆ, ಯಾವ ವಸ್ತು ಇರುವುದು ಒಂದು ಲಿಂಗ. ನಮ್ಮ ಬಸವಣ್ಣ ಹೇಳಿದ ಲಿಂಗವು ಹೇಗೆಂದರೆ ಜಾಗೃತ, ಸ್ವಪ್ನ, ನಿದ್ದೆ ಈ ಮೂರನ್ನು ಯಾವುದು ಅರಿಯುವುದು ಅದು ಲಿಂಗ. ಇಂಥ ಲಿಂಗವನ್ನು ಬಿಟ್ಟು ಮೇಲಿಂಗಕ್ಕೆ ಶರಣಾರ್ಥಿ ಆದರೆ.